ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಅತಿ ಪ್ರಮುಖವಾದ ಒಂದು ವಿಚಾರ, ಅದು ಕೂಡ ಸ್ತ್ರೀಯರಿಗೆ ಸಂಬಂಧಪಟ್ಟ ವಿಚಾರ. ಸ್ತ್ರೀಯರು ಸಂಜೆ ಹೊತ್ತಿನಲ್ಲಿ ಏನು ಮಾಡಿದರೆ lakshmi ಬೇಗ ಒಲಿತಾಳೆ ಅನ್ನೋದ್ರ ಬಗ್ಗೆ ಈ ಸಂಚಿಕೆ ಇರೋದು. ಅಲಕ್ಷ್ಮಿ ಹೋಗ್ಬೇಕು, lakshmi ಒಲದು ಬರಬೇಕು. lakshmi ಬಂದ್ಲು ಅಂತ ಆದ್ರೆ ಸರಸ್ವತಿ, ಭಾರತಿ, ಶಚಿ ಎಲ್ಲರೂ ಮನೆಗೆ ಬರ್ತಾರೆ. lakshmi ಅನುಗ್ರಹ ಅಂದ್ರೆ ಕೊನೆಗದು ಲಕ್ಷ್ಮೀನಾರಾಯಣನ ಅನುಗ್ರಹ ಅಂತಾನೆ ಅರ್ಥ. ಅಂತೂ ಲಕ್ಷ್ಮೀದೇವಿ ಬಂದ್ಲು ಅಂದ್ರೆ ಜೊತೆಗೆ ನಾರಾಯಣನೂ ಕರ್ಕೊಂಡು ಬರ್ತಾಳೆ, ಇವರೆಲ್ಲರನ್ನೂ ಕರ್ಕೊಂಡ್ ಬರ್ತಾಳೆ. ಹಾಗಾಗಿ ಲಕ್ಷ್ಮಿಯ ಅನುಗ್ರಹಕ್ಕೆ ಸಂಜೆ ಹೊತ್ತಿನಲ್ಲಿ ಸ್ತ್ರೀಯರು ಮಾಡಬೇಕಾಗಿದ್ದೇನು ಅಂತ. ಸಂಜೆ ಹೊತ್ತು ಅಂದ ಕೂಡಲೇ ಸೂರ್ಯ ಮುಳುಗದ ಮೇಲೆ ಆಮೇಲೆ ಮಾಡೋದು ಅಂತಲ್ಲ, ಸೂರ್ಯ ಮುಳುಗೋ ಮುಂಚೆನೆ, ಮುಂಚೆ ಅಂದ್ರೆ ಒಂದು 48 ನಿಮಿಷಗಳ ಕಾಲ ಮುಂಚೆನೆ ಸ್ತ್ರೀ ತಾನು ಶುಚಿರ್ಭೂತಳಾಗಿ, ತಾನು ಉದಾಸೀನತೆಯನ್ನು ಹೊಂದದೆ ತಾನು ಎದ್ದು ಬಂದು ತಾನು ಕೈಕಾಲನ್ನು ತೊಳ್ಕೊಳ್ಬೇಕು. ಕೈಕಾಲನ್ನು ತೊಳ್ಕೊಂಡು ನಂತರ ಸ್ತ್ರೀಯರು ಆಚಮನವನ್ನು ಮಾಡೋದಿದೆ. ಅಂದ್ರೆ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ ಅಂತೆಲ್ಲ ಸ್ಮರಣೆ ಮಾಡಿಕೊಂಡು ತಾವು ಆಚಮನವನ್ನು ಮಾಡಿಕೊಂಡ್ರೆ ಶುದ್ಧಿ ಅಂತ ಅರ್ಥ. ಅದರಲ್ಲೂ ಕೂಡ ಪುಂಡರೀಕಾಕ್ಷನ ಸ್ಮರಣೆ ಮಾಡಬೇಕು ಅಂತಲೂ ಇದೆ. ನಾವು ಕೈಕಾಲು ತೊಳ್ಕೊಂಡು ಕೂಡಲೇ ನಾವು ಶುದ್ಧರಾಗ್ಬಿಟ್ವಿ ಅಂತನ ಇಲ್ಲ, ಮತ್ತೆ ನಾವು ಶುಭ್ರವಾದ ವಸ್ತ್ರವನ್ನ ಧರಿಸ್ಬೇಕು. ಅಂದ್ರೆ ಸ್ತ್ರೀಯರು ವಿಶೇಷವಾಗಿ ಶುಭ್ರವಾದ ವಸ್ತ್ರವನ್ನು ಧರಿಸ್ಬೇಕು. ಇದು ಪುರುಷರು ಮಾಡೋದಿದ್ದೇ ಇದೆ, ಸ್ತ್ರೀಯರಾಗೋದು ವಿಶೇಷವಾಗಿ ಈ ಶುಭ್ರ ವಸ್ತ್ರವನ್ನ ಧಾರಣೆ ಮಾಡಬೇಕು. ಅಂದ್ರೆ ಉಟ್ಟ ಬಟ್ಟೆಯಲ್ಲೇ ಹೋಗಿ ಸಾಯಂಕಾಲದ ಕರ್ತವ್ಯವನ್ನ ಮಾಡಬಾರ್ದು. ಸರಿ, ಯಾವಾಗ ಕೈಕಾಲನ್ನು ತೊಳ್ಕೊಳ್ತಾರಲ್ಲ ನಂತರ ಅವರು ಪುಂಡರೀಕಾಕ್ಷನ ಸ್ಮರಣೆ ಮಾಡಬೇಕು. ಆಗಲೇ ತಿಳಿಸಿದಂತೆ ಆಚಮನವನ್ನ ಮಾಡಬೇಕು. ಅಲ್ಲಿ ಪುಂಡರೀಕಾಕ್ಷನ ಸ್ಮರಣೆ ಅಂದ್ರೆ ಅದು ಒಂದು ಮಾತಿದೆ, ನಾವು ಎಂಥ ಸಂದರ್ಭದಲ್ಲಿ ಎಂಥ ಅಶುದ್ಧರಾಗಿದ್ರೂ ಕೂಡ ನಮಗೆ ಶುದ್ಧಿಯನ್ನ ಕೊಡೋದು ಆ ಪುಂಡರೀಕಾಕ್ಷ ಅಂತ ಭಗವಂತನ ಸ್ಮರಣೆ ಮಾಡಿದೆ. ಅದಕ್ಕೇನರ್ಥ, ಪುಂಡರೀಕಾಕ್ಷ ಅಂದ್ರೆ ಕಮಲದಂತಹ ಕಣ್ಣಿರೋನಿಗೆ ಪುಂಡರೀಕಾಕ್ಷ ಅಂತ ಕರೀತಾರೆ. ಅಂದ್ರೆ ದೇವರ ಕಣ್ಣು, ದೇವರ ರೂಪವನ್ನ ಚಿಂತಿಸಿ ಮುಂದಿನ ಕಾರ್ಯಗಳಿಗೆ ತೊಡಗಬೇಕು ಅಂತ ಅರ್ಥ. ಯಾವಾಗ ಪುಂಡರೀಕಾಕ್ಷನ ಸ್ಮರಣೆ ಮಾಡಿ ಮುಂದೆ ಹೋಗ್ತಾರೋ ಆಗ ಶುದ್ಧರಾದ್ರು ಅಂತ ಅರ್ಥ. ಮುಖವನ್ನೆಲ್ಲ ತೊಳ್ಕೊಳ್ಬೇಕು. ಸಾಮಾನ್ಯವಾಗಿ ಎಲ್ಲ ಮುಖವನ್ನ ಸ್ತ್ರೀಯರು ತೊಳ್ಕೊಂಡೇ ತೊಳ್ಕೊಳ್ತಾರೆ, ಆದ್ರೆ ಉದಾಸೀನರಾಗಿರ್ಬಾರ್ದು. ಸಂಜೆ ಹೊತ್ತಿನಲ್ಲಿ lakshmi ಬರಬೇಕು ಅಂದ್ರೆ ಮನೆಗೆ ಇದನ್ನೆಲ್ಲ ನಾವು ಮಾಡಲೇಬೇಕು. ಇದನ್ನೆಲ್ಲ ಶುದ್ಧವನ್ನಾಗಿ ಮುಖವನ್ನು ತೊಳ್ಕೊಂಡು ಮತ್ತೆ ಕುಂಕುಮಾದಿಗಳನ್ನ ಹಚ್ಕೊಳ್ಬೇಕು. ಶುಭ್ರರಾಗಿ ನಂತರ ಆ ತಂಬಿಗೆಯಲ್ಲಿ ನೀರನ್ನು ತುಂಬಿಸ್ಕೊಂಡು ತಾವು ಸೀದಾ ಈ ತುಳಸಿ ವೃಂದಾವನದ ಹತ್ತಿರ ಮತ್ತೆ ಹೊಸ್ತಿಲಿನ ಹತ್ತಿರ ಹೋಗ್ಬೇಕು. ಸಾಮಾನ್ಯವಾಗಿ ತುಳಸಿ ವೃಂದಾವನ ಅಂದ್ರೆ ತುಳಸಿ ಪಾಟ್ ಇತ್ತೀಚಿನ ದಿವಸಗಳಲ್ಲಿ ನಾವು ಇಟ್ಕೊಂಡಿರ್ತೀವಿ. ಅಂಥ ತುಳಸಿಯ ಆ ಪಾಟ್ ಹತ್ತಿರ ಹೋಗಿ ಅಲ್ಲಿ ಈ ತಂಬಿಗೆಯಿಂದ ನೀರನ್ನೇನು ತುಂಬಿಕೊಂಡು ಹೋಗಿರ್ತೀರಿ, ಅದ್ರ ಜೊತೆಗೆ ಒಂದು ತಟ್ಟೆಯಲ್ಲಿ ಅರಿಶಿನ ಕುಂಕುಮ ಇದನ್ನೆಲ್ಲ ಇಟ್ಕೊಂಡು ಹೋಗಿರ್ತೀರಿ. ಅದನ್ನೆಲ್ಲ ಹೋಗಿ ಅರಿಶಿನ ಕುಂಕುಮವನ್ನ ತುಳಸಿ ದೇವಿಗೆ ಅರ್ಪಣೆಯನ್ನ ಮಾಡಬೇಕು. ಆಗ ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದ ಮಥನೋದ್ಭೂತೆ ತುಳಸಿತ್ವಾಂ ನಮಾಮ್ಯಹಂ ಅಂತ ಹೇಳಿ, ತುಳಸಿ ನೀನು ಕ್ಷೀರ ಸಮುದ್ರದಲ್ಲಿ ಉದ್ಭವಿಸಿದೆಯಾ, ನಿನಗೆ ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ, ನನ್ನ ಜೀವನವನ್ನ ಚೆನ್ನಾಗಿಡು, lakshmi ಬರುವಂತೆ ನೀನು ಅನುಗ್ರಹಿಸು ಅಂತ ತುಳಸಿ ಹತ್ರ ಪ್ರಾರ್ಥನೆ ಮಾಡಿ ಅವಳಿಗೆ ಕುಂಕುಮ ಅರಿಶಿನವನ್ನು ಹಚ್ಚೋದು. ಅದಾದ್ಮೇಲೆ ಹೊಸ್ತಿಲಿಗೆ ತುಳಸಿ ಅರ್ಚನೆ ಆಯಿತು. ಆಮೇಲೆ ಈ ಕಡೆ ಹೊಸ್ತಿಲ ಕಡೆ ತಿರುಗ್ತೀವಿ. ತಿರುಗಾದ್ಮೇಲೆ ಹೊಸ್ತಿಲಿಗೆ ಕುಂಕುಮ ಮತ್ತೆ ಈ ಅರಿಶಿನ ಇದರಿಂದ ಅರ್ಚನೆ ಮಾಡೋದು. ಹೊಸ್ತಿಲಿನಲ್ಲಿ ವಿಶೇಷವಾಗಿ ಅದು ಸಂಧ್ಯಾಕಾಲ. ಸಂಧ್ಯಾಕಾಲ ಆದ್ಮೇಲೆ ಹೊಸ್ತಿಲಿನಲ್ಲಿ ಲಕ್ಷ್ಮೀ ನರಸಿಂಹದೇವರ ಚಿಂತನೆ. ಲಕ್ಷ್ಮೀ ನರಸಿಂಹ ಅಲ್ಲಿ ಇರ್ತಾರೆ ಆ ಹೊಸ್ತಿಲಿನಲ್ಲಿ. ಆ ಲಕ್ಷ್ಮೀ ನರಸಿಂಹನಿಗೆ ಅದು ಅರ್ಚನೆ ಅಂತ. ಆವಾಗ ನರಸಿಂಹದೇವರು ನಮ್ಮ ಎಲ್ಲ ವಿಘ್ನವನ್ನ ಪರಿಹಾರ ಮಾಡ್ತಾರೆ, ಲಕ್ಷ್ಮಿಗೆ ಸಂತೋಷ ಆಗುತ್ತೆ. ಅಲ್ಲಿ ಮತ್ತೆ ಮನೆಗೆ ಒಳಗಡೆ ಬರೋ ಮುಂಚೆ ದೀಪವನ್ನೆಲ್ಲ ಹಚ್ಚಬೇಕು. ಆ ದೀಪವನ್ನ ಈ ಹೊಸ್ತಿಲಿನ ಒಂದು ಬಲ ಭಾಗದಲ್ಲಿ, ಆಚೆ ಎಡಭಾಗದಲ್ಲಿ ದೀಪವನ್ನ ಹಚ್ಚಬೇಕು. ಇನ್ನು ತುಳಸಿ ವೃಂದಾವನದ ಮುಂದೆ ಅಂತೂ ದೀಪವನ್ನ ಇಟ್ಟಿರ್ತೀರಿ. ಇನ್ನು ಮನೆ ಒಳಗಡೆ ಬಂದ ಮೇಲೆ ಸೀದಾ ದೇವರ ಕೋಣೆಗೆ ಬಂದು ಅಲ್ಲಿ ದೇವರಿಗೆ ದೀಪವನ್ನ ಹಚ್ಚೋದು. ಇಷ್ಟನ್ನ ಸ್ತ್ರೀ ಸಂಧ್ಯಾಕಾಲದಲ್ಲಿ ಮಾಡಬೇಕು. ಇದರಲ್ಲಿ ನಾವು ಗಮನಿಸಬೇಕಾಗಿದ್ದೇನು ಅಂದ್ರೆ, ದೀಪವನ್ನ ಯಾವ ಕ್ರಮದಲ್ಲಿ ಯಾವ ನಿಯಮಗಳನ್ನ ಇಟ್ಟುಕೊಂಡು ನೀವು ಹಚ್ಚುತ್ತೀರೋ ಅದಕ್ಕನುಗುಣವಾಗಿ lakshmi ಜಾಸ್ತಿ ಬರ್ತಾಳೆ ಮನೆಗೆ. ಅಂದ್ರೆ 100% ಲಕ್ಷ್ಮೀದೇವಿ ಬರಲೇಬೇಕು ನಮ್ಮ ಮನೆಗೆ ಅಂದ್ರೆ ಈ ದೀಪವನ್ನ ಹಚ್ಚೋದ್ರಲ್ಲಿ ಇಂಥ ನಿಯಮಗಳನ್ನ ಅದು ಸಂಜೆ ಹೊತ್ತಿನಲ್ಲಿ ಅವಶ್ಯವಾಗಿ ಪರಿಪಾಲಿಸಲೇಬೇಕು. ಅದು ಯಾವ ನಿಯಮಗಳು ಅಂತ ನೋಡೋಣ. ಯಾವ್ದ್ಯಾವ್ದೋ ದಿಕ್ಕಿಗೆ ನಾವು ಇಟ್ಬಿಡೋದಲ್ಲ ದೀಪವನ್ನ. ಸೀದಾ ಹೋಗಿ ಯಾವ್ದೋ ದಕ್ಷಿಣ ದಿಕ್ಕಿಗೆ ದೀಪ ಹಚ್ತಾ ಇದ್ರೆ ದಿವಸ ಸಂಜೆ ಹೊತ್ತಿನಲ್ಲಿ ಏನಾಗುತ್ತೆ, ಅದು ಯಮದೇವರ ದಿಕ್ಕು. ಆ ದಕ್ಷಿಣ ದಿಕ್ಕಿಗೆ ಹೋಗಿ ದೀಪವನ್ನ ಹಚ್ತಾ ಇರೋದಲ್ಲ. ಅದಕ್ಕೂ ಕೂಡ ವಿಶೇಷವಾದ ನಿಯಮಗಳಿದೆ, ದಕ್ಷಿಣ ದಿಕ್ಕಿನಲ್ಲಿ ಯಾವಾಗ ದೀಪವನ್ನ ಹಚ್ಚಬೇಕು ಅಂತ. ಅಂತೂ ಯಾವ ದಿಕ್ಕಿಗೆ ದೀಪವನ್ನ ಹಚ್ಚಬೇಕು ಅಂದಾಗ ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಅಲ್ಲಿ ದೀಪದ ಸ್ಥಾಪನೆಯನ್ನ ಮಾಡ್ಬೇಕು. ಅಂದ್ರೆ ಅಲ್ಲಿ ದೀಪ ಉರಿಯೋ ಹಾಗೆ ಮಾಡ್ಬೇಕು. ಯಾಕಂದ್ರೆ ದಕ್ಷಿಣ ಮುಖವಾಗಿ ಆ ದೀಪ ಉರಿತಾ ಇರಬಾರ್ದು. ಏನಾದ್ರು ದಕ್ಷಿಣ ಮುಖವಾಗಿ ಆ ದೀಪ ಉರಿತಾ ಇದೆ ಅಂದ್ರೆ ಹಾನಿ ಜಾಸ್ತಿ. ಅಂದ್ರೆ ಅಲಕ್ಷ್ಮಿ ಒಲಿತಾಳೆ ಅಂತ ಅರ್ಥ. lakshmi ಒಲಿಯಲ್ಲ, ಅಲಕ್ಷ್ಮಿ ಉಂಟಾಗುತ್ತೆ. ಇನ್ನು ಪೂರ್ವಾಭಿಮುಖವಾಗಿ ನೀವು ದೀಪವನ್ನ ಹಚ್ಚಿದ್ರೆ ಅದಕ್ಕೆ ವಿಶೇಷ ಫಲ, ಆಯುಷ್ಯವನ್ನ ಕರುಣಿಸ್ತಾಳಂತೆ ಲಕ್ಷ್ಮೀದೇವಿ. ಇನ್ನು ಪಶ್ಚಿಮ ದಿಕ್ಕು ಕೂಡ ಹಚ್ಚೋ ಹಾಗಿಲ್ಲ. ಪಶ್ಚಿಮ ದಿಕ್ಕಿಗೆ ನೀವೇನಾದರೂ ದೀಪವನ್ನ ಹಚ್ಚಿದ್ರೆ ಆದ್ರೆ ದುಃಖವನ್ನ ನೀಡ್ತಾಳೆ. ಇನ್ನು ಉತ್ತರ ಅಭಿಮುಖವಾಗಿ ಏನಾದ್ರು ಇಟ್ಟರೆ ದೀಪವನ್ನ, ಆಗ ಸಂಪತ್ತು, ಒಳ್ಳೆ ದುಡ್ಡಿನ ಲಾಭ. ಹಾಗಾದ್ರೆ ಉತ್ತರ ದಿಕ್ಕಿನಲ್ಲಿ ದೀಪವನ್ನ ಹಚ್ಚೋದು ಬಹಳ ಲಕ್ಷ್ಮೀಪ್ರದ, ಸಂಪತ್ತನ್ನ ನೀಡೋದು. ಅದಕ್ಕಾಗಿ ಶ್ಲೋಕಗಳು ಬಹಳಷ್ಟು ಇದೆ ದೀಪವನ್ನ ಹಚ್ಚಬೇಕಾದ್ರೆ. ಅದರಲ್ಲಿ ಪ್ರಮುಖವಾದ ಶ್ಲೋಕವನ್ನ ಗಮನಿಸೋಣ. ದೀಪದೇವಿ ನಮಸ್ತುಭ್ಯಂ ಮಂಗಲೇ ಪಾಪನಾಶಿನಿ ಅಜ್ಞಾನಾಂಧಸ್ಯ ಮೇ ನಿತ್ಯಂ ಸುಜ್ಞಾನಂ ದೇಹಿ ಸುಪ್ರಭೆ ಅಂತ. ದೀಪದೇವಿ ಅಂದ್ರೆ ದೀಪದಲ್ಲಿ ಇರುವಂಥ ದೇವಿ ಅಂದ್ರೆ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿ ನೀನು ಪಾಪನಾಶಿನಿ, ನಮ್ಮ ಪಾಪಗಳನ್ನ ಕಳೀತ್ಯ, ಯಾವಾಗಲೂ ಮಂಗಳವನ್ನ ನೀಡ್ತೀಯ. ಅಂಥ ನೀನು ನನಗೆ ಅಜ್ಞಾನವನ್ನ ಪರಿಹರಿಸಿ ಸುಜ್ಞಾನವನ್ನ ನೀಡು, ನನ್ನ ಮನೆಯಲ್ಲಿ ವಿಶೇಷವಾಗಿ ಸಂಪತ್ತನ್ನ ಅಭಿವೃದ್ಧಿ ಮಾಡು ಅಂತ ಅವಳ ಬಳಿ ಈ ಶ್ಲೋಕದ ಮುಖಾಂತರ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಇನ್ನು ಪ್ರಾರ್ಥನೆಯನ್ನ ಮಾಡೋದು ಸರಿ, ಆದ್ರೆ ದೀಪವನ್ನ ಹಚ್ಚೋದು ಯಾವುದರಲ್ಲಿ, ಯಾವ ಪಾತ್ರೆಯಲ್ಲಿ? ಅದು ಕಬ್ಬಿಣದ್ದೋ, ಬೆಳ್ಳಿದೋ, ಬಂಗಾರದ್ದೋ ಅಥವಾ ಇನ್ಯಾವುದು ಅಂದಾಗ ಇಷ್ಟು ಪಾತ್ರೆಗಳಲ್ಲಿ ದೀಪವನ್ನ ಹಚ್ಬೋದು, ಏನ್ ತಪ್ಪಿಲ್ಲ. ಅದರಲ್ಲಿ ಈಗ ಕಬ್ಬಿಣದ ಪಾತ್ರೆಯನ್ನು ತಗೊಂಡಾಗ ಕಬ್ಬಿಣದ ಪಾತ್ರೆಯಲ್ಲಿ ದೀಪವನ್ನ ಹಚ್ಚಿದ್ರೆ ಆಗ ಸುಮಾರು 100 ದೀಪಗಳನ್ನು ಹಚ್ಚಬೇಕಾಗಿ ಬರುತ್ತಂತೆ ಕಬ್ಬಿಣದಲ್ಲಿ ಹಚ್ಚಿದ್ರೆ. ಆಗ lakshmi ಪ್ರಾಪ್ತಿ. ಅದನ್ನು ತುಂಬಾ ಕಷ್ಟ ಅದು. ಇನ್ನು ಕಂಚಿನ ಪಾತ್ರೆ, ಕಂಚಿನ ಪಾತ್ರೆಯಲ್ಲಿ ದೀಪವನ್ನು ಹಚ್ಚಿದ್ರೆ ಸುಮಾರು ದೀಪ ಹಚ್ಚುವಂತ ಅಗತ್ಯ ಇಲ್ಲ. ಆದ್ರೆ ಅದರಿಂದ ಹಚ್ಚಿದ್ರೆ ಒಳ್ಳೆಯ ತೇಜಸ್ಸು, ಸೌಭಾಗ್ಯ. ಅದು ಸ್ತ್ರೀಯರಿಗೆ ವಿಶೇಷವಾಗಿ ಸೌಭಾಗ್ಯ ಪ್ರಾಪ್ತಿ, ಸೌಮಂಗಲ್ಯ ಪ್ರಾಪ್ತಿ, ಅಂದ್ರೆ ದೀರ್ಘವಾದ ಆಯುಷ್ಯ. ಗಂಡನ ಆಯುಷ್ಯನೂ ದೀರ್ಘವಾಗಿರುತ್ತೆ, ಈ ಸ್ತ್ರೀಯರ ಆಯುಷ್ಯನೂ ದೀರ್ಘ ಆಗಿರುತ್ತೆ. ಅಂಥ ಸ್ತ್ರೀಯರಿಗೆ ಅಂಥ ಫಲ ಬೇಕು ಅಂದ್ರೆ ಕಂಚಿನ ಪಾತ್ರೆಯಲ್ಲಿ ದೀಪವನ್ನ ಹಚ್ಚಬೇಕು. ಇನ್ನು ತಾಮ್ರದ ಪಾತ್ರೆಯಲ್ಲಿ ದೀಪವನ್ನು ಹಚ್ಚೋದಿದ್ರೆ 1000 ದೀಪವನ್ನ ಹಚ್ಚಬೇಕಾಗಿ ಬರುತ್ತೆ. ಆಗ ಉತ್ತಮ ಫಲ ಸಿಗತ್ತೆ. ಅಂದ್ರೆ ಕೆಲವು ಪಾತ್ರೆಗಳಲ್ಲಿ ದೀಪ ಹಚ್ಚಬೇಕಾದ್ರೆ ಒಂದೇ ಪಾತ್ರೆಯಲ್ಲಿ ಹಚ್ಚೋ ಹಾಗಿಲ್ಲ, ಅಷ್ಟು ಮಾಡ್ಬೇಕಾಗಿ ಬರುತ್ತೆ. ಹಾಗಾದ್ರೆ ಯಾವ ಪಾತ್ರೆಯಲ್ಲಿ ನಾವು ಸುಲಭವಾಗಿ ಒಂದೇ ಪಾತ್ರೆಯಲ್ಲಿ ಹಚ್ಚಿದ್ರೆ ಅಷ್ಟೆಲ್ಲ ಫಲ ಸಿಗತ್ತೆ ಅಂದಾಗ, ನೀವು ಮಣ್ಣಿನ ಪಾತ್ರೆ ಇದ್ರೆ ಆ ಮಣ್ಣಿನ ಪಾತ್ರೆಯಲ್ಲಿ ದೀಪವನ್ನ ಹಚ್ಚಿದ್ರೆ ಬಹಳ ಶ್ರೇಷ್ಠ. ಅದು ಅಂಥವನು ಸುಖಿಯಾಗಿರ್ತಾರಂತೆ ಜೀವನದಲ್ಲಿ. ಸ್ತ್ರೀಯೂ ಸುಖಿ, ಪುರುಷನು ಸುಖಿ. ಸಾಮಾನ್ಯವಾಗಿ ದೀಪವನ್ನು ಹಚ್ಚೋದು ಅಂದ್ರೆ ಅದು ಸ್ತ್ರೀಯರಿಗೆ ಬಿಡಬೇಕಾದ ಜವಾಬ್ದಾರಿ. ಯಾಕೆಂದ್ರೆ ಅವರಿಗೆ ದೇವರ ಪೂಜೆ ಅಂತ ವಿಶೇಷವಾಗಿರಲ್ಲ. ಪುರುಷರು ದೇವರ ಪೂಜೆಯನ್ನು ಮಾಡ್ತಾರೆ, ಸ್ತ್ರೀಯರು ಮಾಡೋ ದೇವರ ಪೂಜೆ, ದೇವಿ ಪೂಜೆ ಅಂದ್ರೆ ಅದು ದೀಪವನ್ನು ಹಚ್ಚೋದೆ, ಅದು ತುಂಬಾ ಮುಖ್ಯ ಅವರಿಗೆ. ಹಾಗಾಗಿ ದೀಪವನ್ನು ಹಚ್ಚೋ ಕೆಲಸ ಅದು ಸ್ತ್ರೀಯರೇ ವಹಿಸ್ಕೊಳ್ಬೇಕು, ಅವ್ರಿಗೆ ಅದು ಮುಖ್ಯ. ಆ ಮುಖ್ಯವಾದ ಪೂಜೆಯನ್ನ ಅವರು ವಹಿಸಿದಾಗ lakshmi ಮತ್ತೆ ನಾರಾಯಣರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಇನ್ನು ಬೆಳ್ಳಿಯ ಪಾತ್ರೆಯಲ್ಲಿ ಯಾರು ದೀಪವನ್ನ ಹಚ್ಚುತ್ತಾರೆ ಅಂಥವನು ಒಂದು ದೀಪ ಹಚ್ಚಿದ್ರು ಚಿಂತೆ ಇಲ್ಲ, ಅದಕ್ಕೆ ಜಾಸ್ತಿ ದೀಪ ಅಂತಿಲ್ಲ. ಆ ದೀಪವನ್ನ ಬೆಳ್ಳಿ ಪಾತ್ರೆಯಲ್ಲಿ ಹಚ್ಚಿದಾಗ ಲಕ್ಷ ಪಾಲು ಪುಣ್ಯ ಜಾಸ್ತಿ ಅಂತೆ. ಅದನ್ನ ಬೆಳ್ಳಿ ಪಾತ್ರೆಯಲ್ಲಿ ಹಚ್ಚೋದು ತುಂಬಾ ಶ್ರೇಷ್ಠ. ಇನ್ನು ಅದಕ್ಕಿಂತ ಬಂಗಾರದ ಪಾತ್ರೆ, ಯಥಾಶಕ್ತಿಯಾಗಿ ಎಲ್ಲರೂ ಇದಲ್ಲೇ ಮಾಡಬೇಕು ಅಂತಿಲ್ಲ, ಅದು ಅನಂತ ಪಟ್ಟು ಫಲ ಸಿಗತ್ತಂತೆ ಬಂಗಾರದ ಪಾತ್ರೆಯಲ್ಲಿ ಆ ದೀಪವನ್ನ ಹಚ್ಚಿದ್ರೆ. ಇದೆಲ್ಲದಕ್ಕಿಂತಲೂ ಒಂದನ್ನು ಗಮನಿಸಬೇಕು, ನೀವು ಹಚ್ಚೋದು ದೀಪವನ್ನ ಮಣ್ಣಿನ ಪಾತ್ರೆಯಲ್ಲಿ ಹಚ್ಚಿ, ಆದರೆ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ಅಂತ, ಭಕ್ತಿಯಿಂದ ನೀವೇನ್ ಮಾಡಿದ್ರು ಅದಕ್ಕೆ ಅನಂತ ಫಲ. ಬಂಗಾರದ ಪಾತ್ರೆಯಲ್ಲಿ ಹಚ್ಚುತ್ತಾ ಅಹಂಕಾರದಿಂದ ಮಾಡಿದ್ರೆ ಅದಕ್ಕೆ ಫಲ ಇಲ್ಲ. ಹಾಗಾಗಿ ಮಣ್ಣಿನ ಪಾತ್ರೆಯಲ್ಲಿ ಹಚ್ಚಿದ ದೀಪ, ಬೆಳ್ಳಿಯ ಪಾತ್ರೆಯಲ್ಲಿ ಹಚ್ಚಿದ ದೀಪ, ಕಂಚಿನ ಪಾತ್ರೆಯಲ್ಲಿ, ಹೀಗೆ ಈ ಎಲ್ಲ ಪಾತ್ರೆಗಳಲ್ಲಿ ಭಗವಂತನಿಗೆ ದೀಪವನ್ನ ಹಚ್ಚಬಹುದು. ಅಷ್ಟೇ ಅಲ್ಲ, ಆ ದೀಪವನ್ನ ಹಚ್ತಾರೆ ನಿಜ, ಆ ದೀಪ ಏನಂದ್ರೆ ಹೆದರಿಕೆ ಆಗ್ಬೇಕು ಹತ್ರಕ್ಕೆ, ಅಷ್ಟು ಮೇಲೆ ಭಗ ಭಗ ಉರಿತಾ ಇರುತ್ತೆ ಬೆಂಕಿಯ ಜ್ವಾಲೆ. ಹಾಗಲ್ಲ, ಅದು ತೀರ ದೊಡ್ಡದೂ ಇರಬಾರ್ದಂತೆ ಜ್ವಾಲೆ, ತೀರ ಚಿಕ್ಕದೂ ಇರಬಾರ್ದು, ಮಧ್ಯಮ ದರ್ಜೆಯಲ್ಲಿ ಮಧ್ಯಮವಾಗಿ ಚಿಕ್ಕದಾಗಿ ಅದು ಉರಿತಾ ಇರಬೇಕು ಆ ದೀಪ. ಅಷ್ಟೇ ಅಲ್ಲ, ಬಹಳ ತಾಪ ಕೊಡಬಾರ್ದು. ಅದ್ರ ಹತ್ರ ಹೋದ್ರೆ ಏನೋ ವಸ್ತ್ರನೇ ಹತ್ಕೊಂಡ್ಬಿಡತ್ತೆ, ನಮ್ಮ ಬಟ್ಟೆ ಹತ್ಕೊಳ್ಳೋ ತರ, ಹಾಗೆ ಆ ದೀಪವನ್ನ ಹಚ್ಚಿರಬಾರ್ದು. ಈ ರೀತಿಯಲ್ಲಿ ಆ ದೀಪವನ್ನ ಹಚ್ಚಿ ಮುಂದೆ ನಮಗೆ ಗೊತ್ತಿರುವಂಥ ಲಕ್ಷ್ಮಿಯ ಬಗ್ಗೆ ಇರುವಂಥ ಅನೇಕ ದೇವರ ನಾಮಗಳು, ಅಂದ್ರೆ lakshmi ಶೋಭಾನೆ ಆಗ್ಬಹುದು, lakshmi ದ್ವಾದಶ ನಾಮ ಅಂತ ಇದೆ, 12 ನಾಮ, ಅದನ್ನೆಲ್ಲ ಸ್ಮರಣೆ ಮಾಡಿಕೊಂಡು lakshmi ದೇವಿಗೆ, ನಾರಾಯಣನಿಗೆ ನಮಸ್ಕಾರವನ್ನ ಮಾಡಬೇಕು. ನಮಸ್ಕಾರವನ್ನ ಐದಂತೂ ನಮಸ್ಕಾರವನ್ನ ಅವಶ್ಯವಾಗಿ ಮಾಡಲೇಬೇಕು. 5 ನಮಸ್ಕಾರ ಮಾಡ್ತಾ 12 ಲಕ್ಷ್ಮಿಯ ಹೆಸರುಗಳನ್ನು ಹೇಳ್ತಾ, lakshmi ಶೋಭಾನಾದಿಗಳನ್ನ ಹೇಳ್ತಾ ಸ್ತ್ರೀಯರು ತಮ್ಮ ಈ ಸಂಜೆಯ ಹೊತ್ತಿನ ಕರ್ತವ್ಯಗಳನ್ನ ಪೂರ್ಣ ಮಾಡಬೇಕು. ಇನ್ನು ಮುಂದಿನ ಕರ್ತವ್ಯ ಏನು, ಮತ್ತೆ ಬೆಳಗಿನ ಜಾವದ ಕರ್ತವ್ಯ ಏನು, ಮಧ್ಯಾಹ್ನ ಕಾಲದ ಕರ್ತವ್ಯ ಏನು ಅನ್ನೋದನ್ನೆಲ್ಲ ಇದೇ ಆಧ್ಯಾತ್ಮ ಚಿಂತನದ ಚಾನಲ್ಲಿ ಪ್ರಕಟವಾದ ಈ ಸ್ತ್ರೀಯರ ದಿನಚರಿ ಅನ್ನೋ ಎಪಿಸೋಡ್ ಏನಿದೆ ಅದನ್ನ ನೀವು ಗಮನಿಸಿ. ಅದರ ಲಿಂಕನ್ನು ಈ ಡಿಸ್ಕ್ರಿಪ್ಷನ್ ಅಲ್ಲಿ ನೀವು ಗಮನಿಸಬಹುದು. ಈ ಮುಖಾಂತರ ಅದೆಲ್ಲವನ್ನು ಗಮನಿಸಿ ಲಕ್ಷ್ಮಿಯ ಪೂರ್ಣ ಅನುಗ್ರಹಕ್ಕೆ ನೀವೆಲ್ಲರೂ ಪಾತ್ರರಾಗಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ವಿಶೇಷವಾಗಿ ಲಕ್ಷ್ಮೀನಾರಾಯಣರ, ಲಕ್ಷ್ಮೀ ನರಸಿಂಹನ ಅನುಗ್ರಹವಾಗಿ lakshmi ವಿಶೇಷವಾಗಿ ಒಲೆಯಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.